Audio Jungle.
ಅರಕಲಗೂಡು ಪಟ್ಟಣ ನಗರ ಸ್ವಚ್ಛವಾಗಿದ್ದರೆ ನಾವು ಆರೋಗ್ಯವಾಗಿದ್ದೇವೆ ಎಂದರ್ಥ. ಇಂತಹ ಮಹತ್ವದ ಕಾಯಕಕ್ಕೆ ಮುಖ್ಯ ಕಾರಣ ಪೌರ ಕಾರ್ಮಿಕರು, ಇವರನ್ನು ಗೌರವದಿಂದ ಕಾಣಬೇಕು ಎಂದು ತಹಶೀಲ್ದಾರ್ ಸೌಮ್ಯ ತಿಳಿಸಿದರು. ಇಲ್ಲಿನ ಪಟ್ಟಣ ಪಂಚಾಯಿತಿಯಲ್ಲಿ ಮಂಗಳವಾರ ಆಯೋಜಿಸಿದ್ದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪೌರ ಕಾರ್ಮಿಕರೆಂದರೆ ಕಸದವರು ಬಂದರು ಎಂದು ಹೇಳುತ್ತಾರೆ. ಇದು ಸರಿಯಲ್ಲ. ನಿಜವಾಗಿ ನಾವು ಕಸದವರು. ನಮ್ಮ ಮನೆಯಲ್ಲಿ ಕಸ ಇಟ್ಟುಕೊಂಡು ಪೌರ ಕಾರ್ಮಿಕರನ್ನು ಕಸದವರು ಎಂದು ಕರೆಯುವುದು ತರವಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಸಾರ್ವಜನಿಕರಿಗೆ ಪೌರ ಕಾರ್ಮಿಕರ ಬಗ್ಗೆ ಇರುವ ತಾತ್ಸಾರ ಕಡಿಮೆಯಾಗಿಲ್ಲ. ಅವರು ಮನುಷ್ಯರೇ. ಅವರು ಆರೋಗ್ಯವಾಗಿದ್ದರೆ ನಾವು ಆರೋಗ್ಯವಾಗಿರಲು ಸಾಧ್ಯ. ಅವರನ್ನು ಗೌರವಿಸಿ. ಎಲ್ಲ ಕೆಲಸಕ್ಕಿಂತ ಪೌರ ಕಾರ್ಮಿಕರ ಕೆಲಸ ತುಂಬಾ ಕಷ್ಟವಾದುದು. ಒಂದು ದಿನ ಕಸ ತೆಗೆಯದಿದ್ದರೆ ನಾವ್ಯಾರು ಉಸಿರಾಡಲು ಕಷ್ಟಪಡಬೇಕಾಗುತ್ತದೆ. ಅವರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಕಡಿಮೆಯೇ, ಅದನ್ನು ಮೀರಿ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಎಲ್ಲ ಕುಡ್ಕೊಂಡು ತಗೊಂಡ್ಬಂದು ಎಲ್ಲೋ ಡಂಪಿಂಗ್ ಯಾರ್ಡಲ್ಲಿ ಹಾಕಿ ಅದನ್ನ ಸೆಗ್ರಿಗೇಟ್ ಮಾಡ್ಬೇಕು ಅಂದ್ರೆ ಅದ್ರ ಎಷ್ಟು ಕಷ್ಟ ಇರ್ತದೆ, ಇರ್ತದೆ ಇರಲ್ವಾ ಅಲ್ವಾ? ಯಾವ್ದೋ ಒಂದ್ ಮಗು ಏಸ್ಕೆ ಮಾಡ್ಬಿಟ್ರೆ ಊಟ ಮಾಡ್ಬೇಕಾದ್ರೆ ನಮಗ್ ಬೇಜಾರಾಗ್ತದೆ, ಊಟ ಮಾಡಕ್ ಇಷ್ಟ ಆಗಲ್ಲ, ಹೌದಲ್ವಾ? ಒಬ್ರು ವಾಂತಿ ಮಾಡ್ಬಿಟ್ರೆ ಪಕ್ಕದಲ್ಲಿರೋರು ಬಸ್ಸಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತೀವಿ, ಒಬ್ರು ವಾಂತಿ ಮಾಡ್ಬಿಟ್ರೆ ಮತ್ತೆ ಆ ಸೀಟಲ್ಲಿ ಕೂತ್ಕೊಳಕ್ ಇಷ್ಟಪಡಲ್ಲ.
ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಮಾತನಾಡಿ, ಪೌರ ಕಾರ್ಮಿಕರು ನಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಜನರ ಆರೋಗ್ಯವನ್ನು ಕಾಪಾಡುವ ಸಲುವಾಗಿ ದಿನನಿತ್ಯವೂ ಪಟ್ಟಣದ ಸ್ವಚ್ಛತೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ಇಂತಹ ಕಾರ್ಮಿಕರಿಗೆ ಪ್ರತಿಯೊಬ್ಬರೂ ಗೌರವ ಕೊಡುವ ಕೆಲಸವನ್ನು ಮಾಡೋಣ ಎಂದರು. ಸರ್ಕಾರ ಎಷ್ಟೇ ಸೌಕರ್ಯಗಳನ್ನು ಪೌರ ಕಾರ್ಮಿಕರಿಗೆ ಒದಗಿಸಿದರೂ ಸಹ ಸ್ಥಳೀಯವಾಗಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಅವರಿಗೆ ಮಾನಸಿಕವಾಗಿ ಬೆಂಬಲ ನೀಡಬೇಕಿದೆ. ವಾರ್ಡ್ಗಳಿಗೆ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಕೊಳ್ಳುವಾಗ ಪ್ರೀತಿಯಿಂದ ಮಾತನಾಡಿಸಿ ಎಂದು ಸಲಹೆ ಮಾಡಿದರು.
ಕಾರ್ಮಿಕರಿಗೆ ನಾನೇನು ಅಂತ ಗೊತ್ತು, ಅವ್ರಿಗೆ ಹೇಳಕ್ ಹೋಗಲ್ಲ ನಾನು. ಈಗ ಎಲ್ಲ ಹೂವಣ್ಣ ಹೇಳ್ದಂಗೆ, ಅನಿಕೇತನ್ ಹೇಳ್ದಂಗೆ ಪೌರ ಕಾರ್ಮಿಕರಿಗೆ ಎಲ್ಲರೂ ಗೌರವ ಕೊಡ್ಬೇಕು, ಅವ್ರನ್ನ ಪ್ರೀತಿಯಿಂದ ನಡೆಸಬೇಕು. ನಾನಂತೂ ಅಷ್ಟೇ, ಯಾವುದೇ ಪೌರ ಕಾರ್ಮಿಕರಿಗೆ ಯಾರೊಬ್ಬರಿಗೂ ಅಣ್ಣ ಅಂತಾನೆ ಮಾತಾಡಿಸ್ತೀನಿ, ಅಕ್ಕ ಅಂತಾನೆ ಮಾತಾಡಿಸ್ತೀನಿ, ಅಮ್ಮ ಅಂತಾನೆ ಮಾತಾಡಿಸ್ತೀನಿ. ನೀವು ಅದೇ ತರ ಈ ಅರಕಲಗೂಡು ಪಟ್ಟಣದ ಪ್ರಜೆಗಳೆಲ್ಲ ಅವ್ರಿಗೆ ಅದೇ ತರ ಮರ್ಯಾದೆ ಕೊಟ್ಟು ಅವ್ರ ಹತ್ರ ಪ್ರೀತಿಯಿಂದ ಮಾತಾಡಿ ಒಳ್ಳೆ ಕೆಲಸ ತಗೋಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹೂವಣ್ಣ ಮಾತನಾಡಿ, ದೇಶಕ್ಕೆ ಸೈನಿಕರು ಎಷ್ಟು ಮುಖ್ಯವೋ ಪೌರ ಕಾರ್ಮಿಕರು ಅಷ್ಟೇ ಮುಖ್ಯ ಎಂದು ಹೇಳಿದರು. ಪಟ್ಟಣದಲ್ಲಿ ಅನಧಿಕೃತ ವೃತ್ತದಿಂದ ಪೌರ ಕಾರ್ಮಿಕರು ಮೆರವಣಿಗೆ ಹೊರಟು ದೊಡ್ಡಮ್ಮ ದೇವಸ್ಥಾನದ ಮೂಲಕ ತಾಲೂಕು ಕಚೇರಿ ತಲುಪಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ಪಟ್ಟಣ ಪಂಚಾಯಿತಿ ತಲುಪಿತು. ಮಾರ್ಗದುದ್ದಕ್ಕೂ ಸದಸ್ಯರು, ಅಧಿಕಾರಿಗಳು, ಪೌರ ಕಾರ್ಮಿಕರು ಒಟ್ಟಾಗಿ ಸೇರಿ ಡಿಜೆ ಸೌಂಡ್ಗೆ ಕುಣಿದು ಕುಪ್ಪಳಿಸಿದರು.
ನಮ್ಮ ಇವತ್ತು ನಮ್ಮ ಕಾರ್ಮಿಕ ಬಂಧುಗಳು ಮಳೆ ಇರ್ಲಿ, ಚಳಿಗಾಲ ಇರ್ಲಿ, ಏನೇ ಇರ್ಲಿ, ಅವ್ರ ಮೇಲೆ ಎಂತ ಕಷ್ಟ ಇರ್ಲಿ ಬಂದು ನಮ್ಮ ಇವತ್ತು ನಗರವನ್ನು ಸ್ವಚ್ಛ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸಮಾಜ ನೈರ್ಮಲ್ಯ ಇಷ್ಟು ಸುಂದರವಾಗಿದೆ. ನಮ್ಮ ಜನಗಳ ಆರೋಗ್ಯ ರೀತಿ ಎಷ್ಟು ಸುಧಾರಿಸ್ತಾ ಇದೆ, ಅದಕ್ಕೆಲ್ಲ ಮೂಲ ಕಾರಣನೇ ನಮ್ಮ ಪೌರ ಕಾರ್ಮಿಕರು. ಇವತ್ತು ನಾವು ಕಷ್ಟ ಕಾಲದಲ್ಲಿ ದೇವ್ರನ್ನ ಹೋಗಿ ಬೇಡ್ತೀವಿ, ನಮಗೆ ಒಳ್ಳೇದ್ ಮಾಡಪ್ಪ ಹಂಗೆ ಅಂತ. ಇವತ್ತು ನಮ್ಮ ಇಷ್ಟೊಂದು ಸುಂದರವಾಗಿ ನಗರಗಳನ್ನ ಇಟ್ಕೊಂಡು ಮಾಡ್ತಾ ಇರೋದು ಇವರು ನಮ್ಮ ಕೂಡ ನಮ್ಮ ಪಾಲಿಗೆ ದೇವರು ಅಂತ ಹೇಳಿ ತಪ್ಪಾಗ್ಲಾರದು. ಇವತ್ತು ನಮ್ಮ ಒಂದು ಕುಟುಂಬ.
ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಹಿರಿಯ ಸದಸ್ಯರಾದ ಕೃಷ್ಣಯ್ಯ, ಅನಿಕೇತನ್, ರಶ್ಮಿ, ಮುಖ್ಯಾಧಿಕಾರಿ ಬಸವರಾಜ್ ಟಾಕಪ್ಪ ಶಿಗ್ಗಾವಿ, ಸಂಘದ ಅಧ್ಯಕ್ಷ ಅಣ್ಣೇಗೌಡ, ಉಪಾಧ್ಯಕ್ಷ ಸುಬಾನ್ ಶರೀಫ್, ಸದಸ್ಯರಾದ ಅನುಷಾ, ಲಕ್ಷ್ಮಿ, ನಿಖಿಲ್ ಕುಮಾರ್ ಇತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮುಖ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಹಾಸನದ ನಗರಸಭೆಯಲ್ಲಿ ನಿವೃತ್ತಿಯಾದ ಶಿವಕುಮಾರ್ ಅವರನ್ನು ಸನ್ಮಾನಿಸಲಾಯಿತು. ವಿವಿಧ ಕ್ರೀಡೆಯಲ್ಲಿ ವಿಜೇತರಾದ ಪೌರಕಾರ್ಮಿಕರು, ಸಿಬ್ಬಂದಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ವಿರೂಪಾಕ್ಷ, TV 46 Malenadu news, Arakalagudu.